R R S News Gauribidanur ವರದಿ. ಗೌರಿಬಿದನೂರಿನ ಹತ್ತನೇ ತಾಲ್ಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ದಿನಾಂಕ ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ನಗರದ ಮುನ್ಸಿಪಾಲ್ ಹೈಸ್ಕೂಲ್ ಆವರಣದಲ್ಲಿ ನಡೆಸಲು ಕಸಾಪ ಕಾರ್ಯಕಾರಿ ಸಮಿತಿಯಲ್ಲಿ ತೀರ್ಮಾನವಾಗಿರುತ್ತದೆ. ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಾಡು ಕಂಡ ಶ್ರೇಷ್ಠ ಸಾಹಿತಿ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯನವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಗಳು ವಹಿಸಲಿದ್ದಾರೆ. ಸಮ್ಮೇಳನದ ಉದ್ಘಾಟಕರಾಗಿ ಶ್ರೀ ಟಿಎನ್ ಸೀತಾರಾಂರವರು ಆಗಮಿಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಲೋಕಸಭಾ ಸದಸ್ಯರಾದ ಡಾಕ್ಟರ್ ಕೆ ಸುಧಾಕರ್, ಮಾಜಿ ಸಚಿವೆ ಹಾಗೂ ಶ್ರೇಷ್ಠ ಕಲಾವಿದರಾದ ಶ್ರೀಮತಿ ಉಮಾಶ್ರೀ, ರಂಗನಟ, ನಟ ಶ್ರೀ ಸುಂದರ್ರಾಜ್ರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲ್ಲೂಕು ಕಂಡ ಅಪ್ಪಟ ಕನ್ನಡ ಪ್ರೇಮಿ ಶ್ರೀ ಕೆಎಚ್ ಪುಟ್ಟಸ್ವಾಮಿಗೌಡರವರು ವಹಿಸಲಿದ್ದಾರೆ. ಇವರೊಂದಿಗೆ ಜಿಲ್ಲಾಡಳಿತ ಮತ್ತು ಆಡಳಿತದ ಉನ್ನತ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಇಂತಹ ಕನ್ನಡದ ಹಬ್ಬದಲ್ಲಿ ನಾಡು ಕಂಡ ಶ್ರೇಷ್ಠ ಬಹುಭಾಷಾ ವಿದ್ವಾಂಸ, ಸಂಶೋಧಕ, ನಿರಂತರವಾಗಿ ಎರಡು ಅವಧಿಯ ಕಸಾಪ ರಾಜ್ಯಾಧ್ಯಕ್ಷರಾಗಿ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಸಾಹಿತ್ಯದ ರಸದೌತಣ ಉಣಬಡಿಸಿ, ತಮ್ಮ ಲೇಖನಿಯಿಂದ ನೂರಾರು ಕೃತಿಗಳನ್ನು ರಚಿಸಿದ ಡಾಕ್ಟರ್ ಹಂಪ ನಾಗರಾಜಯ್ಯನವರು ನಮ್ಮ ಗೌರಿಬಿದನೂರಿನವರು ಎಂಬುದೇ ನಮ್ಮ ಹೆಮ್ಮೆ. ಶ್ರೀಯುತರನ್ನು ಸಮ್ಮೇಳನದ ಸರ್ವಾಧ್ಯಕ್ಷರಾಗುತ್ತಿರುವುದೇ ನಮ್ಮ ಸೌಭಾಗ್ಯ. ಇಂತಹ ಅವಿಸ್ಮರಣೀಯ ಗಳಿಗೆಯನ್ನು ಸಾಕ್ಷೀಕರಿಸುತ್ತಿರುವ ಸಾಹಿತ್ಯ ಸಂಗಮದ ಆ ಕ್ಷಣಗಳನ್ನು ಕಣ್ತುಂಬಿಕೊಂಡು ಜಗದ್ವಿಖ್ಯಾತ ಸುದ್ದಿಯನ್ನಾಗಿ ಮಾಡಿ ನಮ್ಮೂರ ಮಣ್ಣಿನ ತೊಂಬತ್ತು ವಸಂತಗಳನ್ನು ದಾಟಿರುವ ಚಿರಯುವ ಹಮ್ಮಿರನಿಗೆ ಸನ್ಮಾನಿಸೋಣ ಎಂದು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಜನಾರ್ದನ್ ಮೂರ್ತಿಯವರು ತಿಳಿಸಿದರು. ಈ ವೇಳೆಯಲ್ಲಿ ಕನ್ನಡಪರ ಸಂಘಟನೆಗಳ ಮುಖಂಡರು, ರೈತ ಸಂಘದ ಮುಖಂಡರು, ತಾಲೂಕಿನ ಎಲ್ಲಾ ಸಂಘಟನೆ ಹಿರಿಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಶ್ರೀಯುತ ವಿ ಅಂಜನ್ ಕುಮಾರ್, ಆರಕ್ಷಕ ವೃತ್ತ ನಿರೀಕ್ಷಕರು, ಗೌರಿಬಿದನೂರು ಇವರು ಮ ನೆರವೇ ನೆರವೇರಿಸಿಕೊಡ್ತಾರೆ ಬಂಧುಗಳೇ. ಇದರ ಈ ಒಂದು ಮೆರವಣಿಗೆಯ ಮುಖ್ಯ ಅತಿಥಿಗಳಾಗಿ ಜಿ ಗಂಗರೆಡ್ಡಿ, ಅದ್- ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎನ್ ಆರ್ ಮಂಜುನಾಥ್, ನಮ್ಮ ಎನ್ ಜಿ ಒ ಅಧ್ಯಕ್ಷರು, ಜಿ ವಿ ಶ್ರೀನಿವಾಸ್, ಮುನ್ಸಿಪಾಲ್ ಕಾಲೇಜಿನ ಪ್ರಾಂಶುಪಾಲರು, ಮಂಜುನಾಥ್ ಸ ಫಸ್ಟ್ ಗ್ರೇಡ್ ಕಾಲೇಜ್ ಪ್ರಿನ್ಸಿಪಾಲರು, ಶಿವಣ್ಣ ಉಪ ಪ್ರಾಂಶುಪಾಲರು, ಎಂ ವಿ ಚಿಕ್ಕಜ್ಜಪ್ಪ ಅವರು ಬಿ ಜಿ ಎಸ್ ಪ್ರಾಂಶುಪಾಲರು, ಆಮೇಲೆ ಎನ್ ಜಿ ರೆಡ್ಡಪ್ಪ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಾಥಮಿಕ ಶಿಕ್ಷಕರ ಸಂಘದ ವತಿಯಿಂದ ಬರ್ತಾರೆ. Doctor A B Shailaja, Saptagiri N E S national college, ಶ್ರೀಯುತ ವೆಂಕಟೇಶು, ಪ್ರಥಮ ದರ್ಜೆ ಮಹಿಳಾ ಕಾಲೇಜು, ಶ್ರೀ ಟಿ ಜೈರಾಮ್, ಎನ್ ಇ ಎಸ್ನ ಪ್ರಾಂಶುಪಾಲರು, ಪಿ ಯು ವಿಭಾಗ, ಶ್ರೀ ಬಿ ಎಲ್ ಶಿವರಾಮ್ ರೆಡ್ಡಿ ಅಧ್ಯಕ್ಷರು, ಲೀಡರ್ಸ್ ಸ್ಕೂಲ್, ಶ್ರೀ ಶಶಿಧರ್ ಅಧ್ಯಕ್ಷರು, ಯಶಸ್ವಿ ವಿದ್ಯಾಸಂಸ್ಥೆ, ರಂಗಪ್ಪನವರು ಆಚಾರ್ಯ ಪಿ ಯು ಕಾಲೇಜಿನ ಪ್ರಿನ್ಸಿಪಾಲರು, ಇಸ್ತೂರಿ ರಮೇಶ್ ಕುಮಾರ್ ವಿದ್ಯಾನಿಧಿ ಆ, ಸಂಸ್ಥೆಯ. ಎಚ್ ಎನ್ ಕಲಾಮಂದಿರದಿಂದ ಸಾಗಿ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಬಿ ಎಚ್ ರಸ್ತೆ, ಎನ್ ಸಿ ನಾಗಾರೆಡ್ಡಿ ವೃತ್ತ, ಡಾಕ್ಟರ್ ಅಂಬೇಡ್ಕರ್ ವೃತ್ತ, ಮಹಾತ್ಮ ಗಾಂಧಿ ವೃತ್ತದ ಮೂಲಕ ಮುನ್ಸಿಪಾಲ್ ಕಾಲೇಜಿನ ಆವರಣಕ್ಕೆ ಸಮ್ಮೇಳನದಲ್ಲಿ ಮಿಲನಗೊಳ್ಳುತ್ತೆ. ಅದರಲ್ಲಿ ನಂತರ.
ಉದ್ಘಾಟನಾ ಕಾರ್ಯಕ್ರಮ ಅಲ್ಲಿ ಮಹಾದ್ವಾರಕ್ಕೆ ಎಲ್ ಬಸವರಾಜ್ ಅವರ ಹೆಸರಿಟ್ಟಿದ್ದೀವಿ. ಪ್ರಕಾಂಡ ಪಂಡಿತರು, ಕನ್ನಡ ಸಾಹಿತ್ಯದ ತಾರ್ಕಿಕ ಶಕ್ತಿ ಅಂತಂದೇ ಕರಿತೀವಿ. ವಚನದ ವಚನದಲ್ಲಿ ವಚನಗಳನ್ನು ದೇಶಕ್ಕೆ ತೋರಿಸ್ ಜಗತ್ತಿಗೆ ತೋರಿಸಿದಂಥ ಮಹಾನುಭಾವರು. ನಮ್ಮ ನಾಡೋಜ ಎಚ್ ನರಸಿಂಹಯ್ಯನವರ ವೇದಿಕೆ, ಎಚ್ ಎನ್ರ ಬಗ್ಗೆ ಹೇಳೋದಕ್ಕೇನು ಇಲ್ಲ, ಎಲ್ಲ ಎಲ್ರಿಗೂ ಗೊತ್ತಿದೆ. ಈ ವೇದಿಕೆಯಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಇದೆ. ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ. ಸಮ್ಮೇಳನ ಅಧ್ಯಕ್ಷರಾಗಿ ಹಂಪ ನಾಗರಾಜಯ್ಯನವರು ಇರ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಶಾಸಕರು ಪುಟ್ಟಸ್ವಾಮಿ ಗೌಡರು ವಹಿಸ್ತಾರೆ. ಬಂಧುಗಳೇ, ಧ್ವಜದ ಹಸ್ತಾಂತರವನ್ನು ಇಂದಿನ ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನ ಪ್ರೊಫೆಸರ್ ನಗರಗೆರೆ ರಮೇಶ್ ಅವರು ಪ್ರಾಸ್ತಾವಿಕ ನುಡಿಯನ್ನು ನಾನಾಡ್ತೀನಿ, ಆಶಯ ನುಡಿಯನ್ನು ಜಿಲ್ಲಾಧ್ಯಕ್ಷರು ಮಾತು ಆಡ್ತಾರೆ. ಒಲವಿನ ವಸ್ ಹೊಸುಗೆ ಪು ಸ್ಮರಣ ಸಂಚಿಕೆ ಬಿಡುಗಡೆಯನ್ನು ಡಾಕ್ಟರ್ ಎಂ ಸಿ ಸುಧಾಕರ್ ಜಿಲ್ಲಾ ಉಸ್ತುವಾರಿ ಸಚಿವರು ನೆರವೇರಿಸಿಕೊಡ್ತಾರೆ. ಸಾಹಿತಿಗಳ ಪುಸ್ತಕಗಳ ಬಿಡುಗಡೆಯನ್ನು ಡಾಕ್ಟರ್ ಕೆ ಸುಧಾಕರ್ ನಡೆಸಿಕೊಡ್ತಾರೆ. ಪುಸ್ತಕ ಮಳಿಗೆಗಳನ್ನು ಎಚ್ ಎನ್ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಎಸ್ ಶಿವಶಂಕರ್ ರೆಡ್ಡಿ ಮಾಡಿಕೊಡ್ತಾರೆ. ವಸ್ತು ಪ್ರದರ್ಶನದ ಮಳಿಗೆಯನ್ನು ಮಾಜಿ ಶಾಸಕಿ ಎನ್ ಜ್ಯೋತಿರೆಡ್ಡಿ ಅವರು ಮಾಡಿಕೊಡ್ತಾರೆ. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಉಮಾಶ್ರೀ, ಖ್ಯಾತ ನಟಿ, ಮಾಜಿ ಸಚಿವೆ, ವಿಧಾನ ಪರಿಷತ್ ಸದಸ್ಯರು, ಅವರು ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಇನ್ನು ವಿಧಾನ ಪರಿಷತ್ ಸದಸ್ಯರನ್ನ ಕರೆದಿದ್ದೀವಿ. D T Srinivas, Chidanand M Gowda, Anil Kumar, Gollahalli Shivapraka Shivaprasad, ನಮ್ಮ ಮಾನ್ಯ ಅಧ್ಯಕ್ಷರು ಜಾನಪದ ಅಕಾಡೆಮಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯವರು. ನಂತರ ಸುಂದರ್ರಾಜ್ ಬರ್ತಾ ಇದ್ದಾರೆ, ಖ್ಯಾತ ಹಿರಿಯ ನಟರು. ಹಾಗೆ ರವಿನಾರಾಯಣ ರೆಡ್ಡಿ ಹಿರಿಯ ನಾಯಕರು, ಹಾಗೆಯೇ ವೆಂಕಟರಾಮರೆಡ್ಡಿ ನಿರ್ದೇಶಕರು D C C bank, C R Narasimhamurthy ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್, ಎನ್ ಎಚ್ ಎಸ್ ಶಶಿಧರ್ ಸಮೂಹ ಮಾನಸ ಸಮೂಹ ವ್ಯವಸ್ಥಾಪಕರು, ಇವರೆಲ್ಲರೂ ಇರ್ತಾರೆ. ನಂತರ ಡಾಕ್ಟರ್ ವೆಂಕಟೇ ವೆಂಕಟ ಶಿವಾರೆಡ್ಡಿ ಗೌರವ ಕಾರ್ಯದರ್ಶಿಗಳು, ಕೆ ಎನ್ ಶಿವ ಕೇಶವರೆಡ್ಡಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಚಿ ಚಿಕ್ಕಬಳ್ಳಾಪುರ, ಕಾಂತರಾಜು ಮಾಜಿ ನಿರ್ದೇಶಕರು ಕೊಚಿಮಿಲ್, ಆರ್ ಅಶೋಕ್ ಕುಮಾರ್ ಗೌರಿಬಿದನೂರಿನ ಹಿರಿಯ ಮುಖಂಡರು, ಲಕ್ಷ್ಮೀನಾರಾಯಣಪ್ಪ ಮಾಜಿ ಅಧ್ಯಕ್ಷರು, ಎನ್ ಶಿವರಾಮರೆಡ್ಡಿ ಆಡಳಿತಾಧಿಕಾರಿಗಳು Adichunchanagiri, Srinivas Gowda K H P foundation Gauribidanur, ಇವರು ಮುಖ್ಯ ಅತಿಥಿಗಳಾಗಿರ್ತಾರೆ. ಇದರ ಘನ ಉಪಸ್ಥಿತಿಯನ್ನು ಪಿ ಎನ್ ರವೀಂದ್ರ ಮಾನ್ಯ ಜಿಲ್ಲಾಧಿಕಾರಿಗಳು, ನವೀನ್ ಭಟ್ ಮಾನ್ಯ ಮಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಕುಶಾಲ್ ಚೌಕ್ಸೆ ಜಿ ರಾಜ್ಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಚಿಕ್ಕಬಳ್ಳಾಪುರ, ಡಾಕ್ಟರ್ ಎನ್ ಭಾಸ್ಕರ್ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಚಿಕ್ಕಬಳ್ಳಾಪುರ, ಆದಿಶೇಷರಾವ್ ಉಪ ನಿರ್ದೇಶಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಶ್ರೀ ವಿ ರಮೇಶ್ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಉಪನಿರ್ದೇಶಕರು, ಶ್ರೀ ಬಿ ಎನ್ ರವಿಕುಮಾರ್ ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಶ್ರೀ ಕೆ ಎಂ ಅರವಿಂದ್ ತಸ್ ತಹಸೀಲ್ದಾರರು ಗೌರಿಬಿದನೂರು, ಶ್ರೀ ಜಿ ಕೆ ವನ್ನಯ್ಯ ಪೌರಾಯುಕ್ತರು ನಗರಸಭೆ, ಜಿ ಗಂಗರೆಡ್ಡಿ ಶಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಇವರು ಘನ ಉಪಸ್ಥಿತಿ ಇರ್ತಾರೆ. ಬಂಧುಗಳೇ, ಅತಿಥಿಗಳಾಗಿ ವೈ ಎಲ್ ಹನುಮಂತರಾವ್ ನಮ್ಮ ಹಿಡಗೂರಿನ ಅವರೇ ಮಾಜಿ ಜಿಲ್ಲಾಧ್ಯಕ್ಷರು, ಆರ್ ವೀರಣ್ಣ ಮಾಜಿ ಅಧ್ಯಕ್ಷರು ಕಸಾಪ ಗೌರಿಬಿದನೂರ್, ಎಚ್ ಆರ್ ವೆಂಕಟರಾವ್ ಮಾಜಿ ಅಧ್ಯಕ್ಷರು ಕಸಾಪ ಗೌರಿಬಿದನೂರ್, ಸಾನಾ ಲಕ್ಷ್ಮಣಗೌಡ ಮಾಜಿ ಅಧ್ಯಕ್ಷರು ಕಸಾಪ, ಜಿ ಚಂದ್ರಶೇಖರ್ ಮಾಜಿ ಅಧ್ಯಕ್ಷರು ಕಸಾಪ ಗೌರಿಬಿದನೂರ್, ಎಂ ಆರ್ ನಾಗರಾಜರಾವ್ ಮಾಜಿ ಅಧ್ಯಕ್ಷರು ಕಸಾಪ ಗೌರಿಬಿದನೂರ್, ಡಿ ಜೆ ಚಂದ್ರಮೋಹನ್, ರವೀಂದ್ರನಾಥ್ ಹಾಗೂ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಆಗಿ ಆದ್- ಆದಂತಹ ಪ್ರೊಫೆಸರ್ ಟಿ ನಂಜುಂಡಪ್ಪನವರು ಕೂಡ ಅತಿಥಿಗಳಾಗಿ ಈ ಸಭೆಯಲ್ಲಿ ಇರ್ತಾರೆ. ಸನ್ಮಾನಿತರು, ವಿಶೇಷವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸನ್ಮಾನಿತರನ್ನು ಸನ್ಮಾನಿಸಬೇಕು ಅಂತ ನಾವು ಬೇಡಿಕೆ ಇಟ್ಟಾಗ ಬಹಳ ಸಂತೋಷದಿಂದ ನಮ್ಮ ಶಾಸಕರು ಅದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಆ ಸನ್ಮಾನಿತರ ಪಟ್ಟಿಯಲ್ಲಿ ಡಾಕ್ಟರ್ ಕೆ ವಿ ಪ್ರಕಾಶ್ ಸಾಹಿತ್ಯ ವಿಭಾಗದಿಂದ, ಡಾಕ್ಟರ್ ಶೈಲಜಾ ಸಪ್ತಗಿರಿ ಸಾಹಿತ್ಯ, ವೈ ಟಿ ಪ್ರಸನ್ನಕುಮಾರ್ ರಂಗಭೂಮಿಯಿಂದ, ಗೀತಾ ಹೆಗಡೆ ಸಂಗೀತ, ಶ್ರೀಮತಿ ಆದಿಲಕ್ಷ್ಮಿ ಮಹಿಳಾ ಆಟೋ ಚಾಲಕಿಯವರನ್ನ ಗುರುತಿಸಿದ್ದೀವಿ. ಮ ಪರಿಸರವಾದಿ ಚೌಡಪ್ಪ, ಆರ್ ಪಿ ಪಾರ್ಶ್ವನಾಥ್ ಸಾಹಿತ್ಯ ಪರಿಷತ್ನಿಂದ, ಕೆ ವಿ ನಾಯಕ್ ರಂಗನ ರಂಗಭೂಮಿಯಿಂದ, ಗೊಟ್ಲುಕುಂಟೆ ವೆಂಕಟರಮಣಪ್ಪ ಜಾನಪದ ಇದರಿಂದ, ಜಹೀರ್ ಪಾಷಾ ಬಿ ಎಸ್ ಕುಂಚ ಕಲಾವಿದರನ್ನು ನಾವು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ವಿಚಾರಗೋಷ್ಠಿ ವಿಚಾರಗೋಷ್ಠಿ ಸುಮಾರು ಮಧ್ಯಾಹ್ನ ಒಂದು ಮೂವತ್ತಕ್ಕೆ.